Namaste Karnataka ಕ್ಕೆ ಸ್ವಾಗತ. ಸ್ನೇಹಿತರೆ, ಇಡೀ ಬೆಂಗಳೂರನ್ನ, ಇಡೀ ಕರ್ನಾಟಕವನ್ನ ಬೆಚ್ಚಿ ಬೀಳಿಸಿರುವ ರಾಮೇಶ್ವರಂ ಕೆಫೆ ಬ್ಲಾಸ್ಟ್ ನ ಬಗ್ಗೆ ಸಾಕಷ್ಟು ಮಾಹಿತಿಗಳು, ಸಾಕಷ್ಟು ಅಪ್ಡೇಟ್ಗಳು ಬರ್ತಾ ಇದೆ. ಈಗಾಗಲೇ ಯಾರು ಈ ಶಂಕಿತ ಉಗ್ರ ಇದ್ದಾನೆ ಅವನನ್ನು ಸೆರೆ ಹಿಡಿಯೋದಕ್ಕೋಸ್ಕರ ಇಡೀ ಪೊಲೀಸ್ ತಂಡ ಅಲರ್ಟ್ ಆಗಿದೆ ಮತ್ತು ಬೇರೆ ಬೇರೆ ಕಡೆ ನಾಕಾಬಂದಿಗಳನ್ನ ನಿರ್ಮಿಸಿದೆ. ಆದ್ರೆ ಇಲ್ಲಿರುವಂತದ್ದು ಕೇವಲ ಆ ವ್ಯಕ್ತಿ ಬಂದಂತವನು ರಾಮೇಶ್ವರಂ ಕೆಫೆಯ ಹೆಸರನ್ನ ಕೆಡಿಸೋದಕ್ಕಾಗ್ಲಿ ಅಥವಾ ಬಿಸ್ನೆಸ್ ಅನ್ನ ಕೆಡಿಸೋದಕ್ಕಾಗ್ಲಿ ಮಾಡಿದ ಉದ್ದೇಶ ಅಲ್ಲ ಅನ್ನೋಂಥದ್ದು ಮೇಲ್ನೋಟಕ್ಕೆ ಸ್ಪಷ್ಟ. ಯಾಕೆ ಅಂತ ಹೇಳಿದ್ರೆ ಸಾಕಷ್ಟು ಮಂದಿ ಹೇಳ್ತಾ ಇದ್ರು ರಾಮೇಶ್ವರಂ ಕೆಫೆಯ ಹೆಸರು ಮತ್ತು ಬಿಸ್ನೆಸ್ ಅನ್ನು ಹಾಳು ಮಾಡೋದಕ್ಕೆ ಸುಮಾರು ದಿನಕ್ಕೆ 5 ಕೋಟಿ ರೂಪಾಯಿ ಬಿಸ್ನೆಸ್ ಮಾಡ್ತಾ ಇದ್ದಂತ ಕೆಫೆಯನ್ನ ಬೇರೆ ಬೇರೆ ಬ್ರಾಂಚ್ ಗಳಲ್ಲಿ ಕೂಡ ಬೇರೆಯವರಿಗೆ ಕಾಂಪಿಟೇಷನ್ ಒಡ್ಡಿತ್ತು. ದೊಡ್ಡ ದೊಡ್ಡ ಹೋಟೆಲ್ಗಳು ಕೂಡ ರಾಮೇಶ್ವರಂ ಕೆಫೆ ಮುಂದೆ ಮಂಡಿ ಊರಿದ್ವು. ಹೀಗಾಗಿ ಅವರ ಈ ವೈಯಕ್ತಿಕವಾಗಿ ವಾಣಿಜ್ಯದ ಜಿದ್ದಿನಿಂದಾಗಿ ಈ ರೀತಿ ಮಾಡಲಾಗಿದೆ ಅಂತ ಹೇಳಲಾಗ್ತಿತ್ತು. ಆದ್ರೆ ಇಲ್ಲಿ ಬ್ಲಾಸ್ಟ್ ಮಾಡಿರುವ ರೀತಿ ಮತ್ತು ಜನರಿಗೆ ಹಾನಿ ಮಾಡುವ ಉದ್ದೇಶದಿಂದ ನಡೆಸಲಾದ ಈ ದುಷ್ಕೃತ್ಯವನ್ನು ಗಮನಿಸಿದ್ರೆ ಖಂಡಿತವಾಗಿ ಇಲ್ಲಿ ಬೆಂಗಳೂರಿಗೆ ಮಸಿ ಬಳಿಯುವಂತ, ಬೆಂಗಳೂರು ಜನರಲ್ಲಿ ಆತಂಕ ಮೂಡಿಸುವಂತಹ ಮತ್ತು ಸರ್ಕಾರಕ್ಕೆ ಕೆಲವು ಸವಾಲು ಎಸೆಯುವಂತಹ ಉದ್ದೇಶದಿಂದಲೇ ಈ ರೀತಿ ಮಾಡಲಾಗಿದೆ. ಇದೆಲ್ಲವೂ ಕೂಡ ವೈಯಕ್ತಿಕವಾದ ದ್ವೇಷದಿಂದ ನಡೆದಿರುವಂತಹ ಘಟನೆ ಅಲ್ಲ, ಬದಲಾಗಿ ಒಂದು ಪಕ್ಕಾ ಪ್ಲಾನ್ ಜೊತೆಗೆ ಸಂಘಟನೆಗಳು ಸೇರಿ ನಡೆಸಿರಬಹುದಾದಂತಹ ದುಷ್ಕೃತ್ಯ ಅನ್ನುವಂಥದ್ದು ಮೇಲ್ನೋಟಕ್ಕೆ ಸಾಬೀತಾಗಿದೆ. ಸ್ನೇಹಿತರೆ, ಲೋಕಸಭಾ ಚುನಾವಣೆ ಹೊತ್ತಿನಲ್ಲಿ ಈ ರೀತಿ ನಡೆದಿರುವಂತದ್ದು ಆರಂಭದಲ್ಲಿ ಗೃಹ ಸಚಿವರ ಹೇಳಿಕೆ ಕೊಟ್ಟಿದ್ದು ಬೆಂಗಳೂರನ್ನ ಅನ್ಸೇಫ್ ಮಾಡಬೇಕು, ಜೊತೆಗೆ ಹರಿದು ಬರ್ತಿರುವಂತಹ ದೊಡ್ಡ ಬಂಡವಾಳ ಮತ್ತು ಬೇರೆ ಬೇರೆ ಉದ್ಯಮಗಳನ್ನ ಬ್ಲಾಕ್ ಮಾಡ್ಬೇಕನ್ನುವಂತ ದುರುದ್ದೇಶದಿಂದ ಬರ್ಲಾಗ್ತಿದೆ ಅಂತ ಹೇಳಲಾಗ್ತಿತ್ತು. ಆದ್ರೆ ಇಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡಿರುವ ರೀತಿ ಮತ್ತು ಮಾದರಿಯನ್ನ ನೋಡೋದಾದ್ರೆ ಈ ಬಾಂಬ್ ನಲ್ಲಿ, ಅಂದ್ರೆ ಡಸ್ಟ್ ಬಿನ್ ಒಳಗಿಟ್ಟಂತ ಬಾಂಬ್ ನಲ್ಲಿ ಮೊಳೆಗಳನ್ನ, ಸ್ಕ್ರೂಗಳನ್ನ, ಜೊತೆಗೆ ಕಬ್ಬಿಣದ ತುಂಡುಗಳನ್ನ, ಗಾಜಿನ ತುಣುಕುಗಳನ್ನ ಇಡಲಾಗಿದೆ. ಅಂದ್ರೆ ಇಲ್ಲಿ ಜನರಿಗೆ ಹಾನಿ ಮಾಡುವಂತದ್ದು ಮತ್ತು ಜೀವ ತೆಗೆಯುವಂತ ಉದ್ದೇಶ ಬಹಳ ಸ್ಪಷ್ಟ ಆಗಿದೆ. ಒಂದ್ ವೇಳೆ ಕೇವಲ ಗೊಂದಲ ಗಲಭೆ ಎಬ್ಬಿಸೋದಷ್ಟೇ ಆಗಿದ್ರೆ ಈ ಮಟ್ಟಿಗೆ ಪ್ಲಾನ್ ಮಾಡ್ಲಾಗ್ತಾ ಇರ್ಲಿಲ್ಲ. ಆದ್ರೆ ಅದೃಷ್ಟವಶಾತ್ ಆ ಬ್ಲಾಸ್ಟ್ ಆದಂತ ಸಂದರ್ಭದಲ್ಲಿ ಮೊಳೆಗಳಿರ್ಬೋದು ಅಥವಾ ನಟ್ಟು ಬೋಲ್ಟ್ಗಳಿರ್ಬೋದು ಎಲ್ಲವೂ ಕೂಡ ಮೇಲ್ಮುಖವಾಗಿ ಹಾರಿರೋದ್ರಿಂದ, ಬ್ಲಾಸ್ಟ್ ಆಗಿರೋದ್ರಿಂದ ಜನರಿಗೆ ಅಷ್ಟಾಗಿ ತಾಗಿಲ್ಲ. ಅಲ್ಪ ಪ್ರಮಾಣದಲ್ಲಿ ತಾಗಿದಕ್ಕೆ 7-8 ಜನರಿಗೆ ಗಾಯ ಆಗಿದೆ. ಒಬ್ರು ಮಹಿಳೆ ದೃಷ್ಟಿಯನ್ನು ಕಳ್ಕೊಂಡಿದ್ದಾರೆ. ಒಂದೊಮ್ಮೆ ಅದೆಲ್ಲವೂ ಕೂಡ ಓಪನ್ ಆಗಿ ಬ್ಲಾಸ್ಟ್ ಆಗಿದ್ರೆ, ಜನರಿಗೆ ತಾಗಿದ್ರೆ ಖಂಡಿತವಾಗಿ ಸಾವು ನೋವುಗಳು ಹೆಚ್ಚಾಗ್ತಿದ್ವು ಅನ್ನುವಂಥದ್ದು ಮೇಲ್ನೋಟಕ್ಕಿರುವಂತಹ ಸಂಗತಿ. ಸ್ನೇಹಿತರೆ, ನೀವು ವಿಡಿಯೋದಲ್ಲಿ ನೋಡ್ತಿರುವಂತಹ ಈ ವ್ಯಕ್ತಿ ಆರೋಪಿ. ಇವನು ಹೋಟೆಲ್ಗೆ ಬಂದಂತದ್ದು ಸುಮಾರು 11:30 ಹೊತ್ತಿಗೆ ಬಂದು ಇಡ್ಲಿಯನ್ನ ತಗೊಂಡಿದ್ದಾನೆ.
ಆದ್ರೆ ಅಲ್ಲಿಂದ ಬಹಳ ಅವಸರವಾಗಿ ವೇಗವಾಗಿ ಹೊರಟಿದ್ದಾನೆ. ಸುಮಾರು ಅವನು ಹೋದ ನಂತರ 1.5 ಗಂಟೆ ನಂತರ ಬಾಂಬ್ ಬ್ಲಾಸ್ಟ್ ಆಗಿದೆ. ಅಲ್ಲಿಗೆ ಒಂದು ಉದ್ದೇಶ ಬಹಳ ಸ್ಪಷ್ಟ ಆಗುತ್ತೆ, ಇವನು ಟೈಮರ್ ಅನ್ನ ಫಿಕ್ಸ್ ಮಾಡಿದ್ದ. ಇಲ್ಲಿ ಎರಡು ಉದ್ದೇಶ ಇದೆ. ಒಂದು, ತಾನು ಸೇಫ್ ಆಗೋದಕ್ಕೆ ಬೇಕಾದಂತ, ತಾನು ಸೇಫ್ ಆಗೋದಕ್ಕೆ ಆ ಡಿಸ್ಟೆನ್ಸ್ ಅನ್ನು ಕ್ರಮಿಸೋದಕ್ಕೆ ಬೇಕಾದಂತ ದೂರವನ್ನ ಕ್ರಮಿಸಬೇಕಿತ್ತು. ಹೀಗಾಗಿ ಅವನು ಸುಮಾರು 1.5 ಗಂಟೆ ಟೈಮ್ ಅನ್ನ ಫಿಕ್ಸ್ ಮಾಡಿದ್ದಾನೆ. ಕುಂದಲಹಳ್ಳಿಯಿಂದ ಬಹುತೇಕ ತಮಿಳುನಾಡು ಕಡೆಗೆ ಸರ್ಜಾಪುರ ಮೂಲಕ ಅವನು ಎಸ್ಕೇಪ್ ಆಗಿರ್ಬೋದು. ಒಂದು ವೇಳೆ ಬಾಂಬ್ ಬ್ಲಾಸ್ಟ್ ಆದ ನಂತರ ಹೋಗುದಾದ್ರೆ ಖಂಡಿತವಾಗಿ ಸಮಸ್ಯೆ ಆಗುತ್ತೆ. ಯಾಕೆಂದ್ರೆ ಪೊಲೀಸರು ಅಲರ್ಟ್ ಆಗ್ತಾರೆ, ನಾಕಾಬಂದಿಗಳನ್ನು ಹಾಕ್ತಾರೆ, ಹೀಗಾಗಿ ಮೂಮೆಂಟ್ ಕಷ್ಟ ಆಗುತ್ತೆ ಅನ್ನುವಂಥದ್ದು ಒಂದು ಲೆಕ್ಕ. ಹೀಗಾಗಿ ಬೆಂಗಳೂರಿನಿಂದ ಅಂದ್ರೆ ಈ ಕುಂದಲಹಳ್ಳಿಯಿಂದ ಸುಮಾರು 1 ಗಂಟೆ ಕರ್ನಾಟಕ ತಮಿಳುನಾಡು ಬಾರ್ಡರ್ ನ ತಲುಪುವುದು ಹೆಚ್ಚಂದ್ರೆ, ಅಂದ್ರೆ ಟ್ರಾಫಿಕ್ ಅಥವಾ ಬೇರೆ ಏನಾದ್ರೂ ಸಮಸ್ಯೆ ಆದ್ರೆ 1.5 ಗಂಟೆ. ಈ ಹಂತದಲ್ಲಿ ಅವನು ತಮಿಳುನಾಡನ್ನ ಸೇರ್ಕೊಳ್ಳೋದಕ್ಕೆ ಮತ್ತು ಬೇರೆ ಭಾಗಕ್ಕೆ ಎಸ್ಕೇಪ್ ಆಗೋದಕ್ಕೆ ಅವಕಾಶ ಇರುತ್ತೆ. ಹೀಗಾಗಿ ಈ ರೀತಿಯ ಮಾಸ್ಟರ್ ಪ್ಲಾನ್ ಅನ್ನ ಮಾಡಿ ಇಲ್ಲಿ ಬ್ಲಾಸ್ಟ್ ಮಾಡಲಾಗಿದೆ ಅಂತ ಒಂದು ವಿಷಯ. ಹಾಗೆ ಸ್ನೇಹಿತರೆ, ಪೊಲೀಸರಿಂದ ಉನ್ನತ ಮೂಲಗಳಿಂದ ತಿಳಿದು ಬಂದಿರುವ ಮತ್ತೊಂದು ಮಾಹಿತಿ, ಏಕಾಏಕಿ ನೇರವಾಗಿ ಬಂದು ಇದನ್ನ ಬ್ಲಾಸ್ಟ್ ಮಾಡಿರುವಂತದಲ್ಲ, ಇದಕ್ಕೂ ಮೊದಲು ಟ್ರಯಲ್ ಬ್ಲಾಸ್ಟ್ ಗಳನ್ನ ಕೂಡ ಮಾಡಿರುವ ಶಂಕೆ ವ್ಯಕ್ತವಾಗಿದೆ. ಯಾವ ರೀತಿ ಬ್ಲಾಸ್ಟ್ ಮಾಡಬೇಕು, ಯಾವ ರೀತಿ ಯಾವ ಮಾದರಿಯಲ್ಲಿ ಅದನ್ನ ಫಿಕ್ಸ್ ಮಾಡಬೇಕು, ಯಾವ ರೀತಿ ಟೈಮಿಂಗ್ ಅನ್ನ ಸೆಟ್ ಮಾಡಬೇಕು, ಎಲ್ಲವೂ ಕೂಡ ರಿಹರ್ಸಲ್ ಅನ್ನ ಮಾಡಿ ಇಲ್ಲಿ ಬ್ಲಾಸ್ಟ್ ಮಾಡಲಾಗಿದೆ ಅನ್ನುವಂಥದ್ದು ಬಹಳ ಸ್ಪಷ್ಟ. ಏನು ಪರಮೇಶ್ವರ್ ಅವರು ಹೇಳಿರೋ ಪ್ರಕಾರ ಮಂಗಳೂರಿನಲ್ಲಿ ನಡೆದಂತಹ ಕುಕ್ಕರ್ ಬಾಂಬ್ಗೂ ಇಲ್ಲಿರುವಂತಹ ಈ ಬಾಂಬ್ಗೂ ಸಾಮ್ಯತೆ ಇದೆ. ಅಂದ್ರೆ ಅದನ್ನ ಸೆಟ್ ಮಾಡಿರೋ ರೀತಿ, ಎಕ್ಸಿಕ್ಯೂಟ್ ಮಾಡಿರೋ ರೀತಿ ಮತ್ತು ಬಳಸಲಾಗಿರೋ ಮೆಟೀರಿಯಲ್ಗಳು, ಆ ಇಂಟೆನ್ಸಿಟಿ ಕಡಿಮೆ ಇರ್ಬೋದು, ಬಟ್ ಎಲ್ಲವೂ ಕೂಡ ಒಂದೇ ರೀತಿ ಆಗಿರೋದ್ರಿಂದ ಸಾಕಷ್ಟು ಆಯಾಮದಲ್ಲಿ ತನಿಖೆಗಳು ನಡೀತಾ ಇದೆ. ಹಾಗೆ ಸ್ನೇಹಿತರೆ, ಬಂದಿರುವಂತಹ ಆಗಂತುಕ ಯಾರಿದ್ದ ಅವನು ಖಂಡಿತವಾಗಿ ಯಾರೋ ಒಬ್ಬ ಏಕಾಂಗಿಯಾಗಿ ನಡೆಸಿರುವಂತಹ ಘಟನೆ ಅಲ್ಲ. ಹೀಗಾಗಿ NIA ಇರ್ಬೋದು ಅಥವಾ ರಾಷ್ಟ್ರೀಯ ಭದ್ರತಾ ದಳ ಎಲ್ಲರೂ ಕೂಡ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಆದ್ರೆ ಎಲೆಕ್ಷನ್ ಹೊತ್ತಿನಲ್ಲಿ ಈ ರೀತಿಯ ಘಟನೆ ನಡೆದಿರುವಂತದ್ದು ಖಂಡಿತ ಬೆಚ್ಚಿ ಬೀಳಿಸುತ್ತೆ. ಇನ್ನು ನಾವು ಸುಖ ಸುಮ್ಮನೆ ಕೂತ್ಕೊಂಡು ಆ ಸಂಘಟನೆ, ಕಾಂಗ್ರೆಸ್ ಸರ್ಕಾರ ಇವೆಲ್ಲವನ್ನ ಯೋಚನೆ ಮಾಡ್ತಾ ಬೈಯುವುದಕ್ಕಿಂತ ಒಬ್ಬ ಸಾರ್ವಜನಿಕರಾಗಿ ಸ್ವಸ್ಥ ಸಮಾಜವನ್ನ ನಿರ್ಮಿಸಬೇಕು ಅಂತ ಹೇಳಿದ್ರೆ ನಾವು ಯಾವ ರೀತಿ ಮುಂದಡಿ ಇಡಬೇಕು ಅನ್ನುವಂಥದ್ದು ಒಂದು. ಹಾಗೆ ಈ ರೀತಿ ಪದೇ ಪದೇ ಬೇರೆ ಬೇರೆ ಉಗ್ರರಿಂದ ಮತ್ತು ಬೇರೆ ಬೇರೆ ದುಷ್ಕರ್ಮಿಗಳಿಂದ ಬೆಂಗಳೂರನ್ನ ಟಾರ್ಗೆಟ್ ಮಾಡುವ ಈ ಯೋಚನೆಗಳಿಂದ ನಾವು ಹೇಗೆ ಮುಕ್ತವಾಗಿರ್ಬೇಕು, ಬೆಂಗಳೂರನ್ನ ಯಾವ ರೀತಿ ರಕ್ಷಿಸಬೇಕು ಅನ್ನೋದ್ರ ಬಗ್ಗೆ ಖಂಡಿತವಾಗಿ ಪೊಲೀಸ್ ಇಲಾಖೆ ಮತ್ತು ಕಾಂಗ್ರೆಸ್ ಪಕ್ಷಾತೀತವಾಗಿ ಎಲ್ಲರೂ ಕೂಡ ಯೋಚನೆ ಮಾಡಲೇಬೇಕು. ಸ್ನೇಹಿತರೆ, ಬೆಂಗಳೂರು ಬ್ಲಾಸ್ಟ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಹಾಗೆ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಖಂಡಿತ ಕೊಡ್ತೀನಿ, ದಯವಿಟ್ಟು ಸಪೋರ್ಟ್ ಮಾಡಿ. ಧನ್ಯವಾದಗಳು.